ಕನ್ನಡದ ಪ್ರಥಮಗಳು ಭಾಗ ಮೂರು. ಮೊದಲನೇ ಪ್ರಶ್ನೆ, ಕನ್ನಡದ ಪ್ರಥಮ ಮುಖ್ಯಮಂತ್ರಿ? ಕನ್ನಡದ ಪ್ರಥಮ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ. ಎರಡನೇ ಪ್ರಶ್ನೆ, ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಯಾವುದು? ಜಾತಕ ತಿಲಕ. ಮೂರನೇ ಪ್ರಶ್ನೆ, ಕನ್ನಡದ ಮೊದಲ ಪ್ರವಾಸ ಕತೆ? ದಕ್ಷಿಣ ಭಾರತ ಯಾತ್ರೆ. ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಯಾವುದು? ಬಾಲಪ್ರಪಂಚ. ಐದನೇ ಪ್ರಶ್ನೆ, ಕನ್ನಡದ ಮೊದಲ ಆಯುರ್ವೇದ ಗ್ರಂಥ? ಕರ್ನಾಟಕ ಕಲ್ಯಾಣಕಾರಕ. ಆರನೇ ಪ್ರಶ್ನೆ, ಕನ್ನಡದ ಮೊದಲ ಗಣಿತಶಾಸ್ತ್ರ ಕೃತಿ? ವ್ಯವಹಾರ ಗಣಿತ. ಏಳನೇ ಪ್ರಶ್ನೆ, ಕನ್ನಡದ ಪ್ರಥಮ ಮಹಮ್ಮದೀಯ ಕವಿ? ಸಂತ ಶಿಶುನಾಳ ಶರೀಫರು. ಎಂಟನೇ ಪ್ರಶ್ನೆ, ಕನ್ನಡದಲ್ಲಿ ಪ್ರಥಮವಾಗಿ ಸಣ್ಣ ಕತೆ ರಚಿಸಿದವರು? ಪಂಜೆ ಮಂಗೇಶರಾಯರು. ಒಂಬತ್ತನೇ ಪ್ರಶ್ನೆ, ಕನ್ನಡದ ಪ್ರಥಮ ವ್ಯಾಕರಣ ಗ್ರಂಥ? ಶಬ್ದಮಣಿ ದರ್ಪಣ. ಹತ್ತನೇ ಪ್ರಶ್ನೆ, ಕನ್ನಡದ ಮೊದಲ ರಾಷ್ಟ್ರಕವಿ? M Govinda Pai. Thanks for watching. For more videos, subscribe now.